ಮೀನು ತಿನ್ನೋಕು ಸೂಪರ್, ನೋಡೋಕು ಬೊಂಬಾಟ್. ಅದರಲ್ಲೂ ಕಲರ್ ಕಲರ್ ಫಿಶ್ಗಳು ಒಂದೇ ಕಡೆ ಸೇರ್ಬಿಟ್ರಂತೂ ಕಣ್ಣಿಗೆ ಹಬ್ಬವೇ. ಸದ್ಯ ರಾಯಚೂರಿನಲ್ಲೂ ಸುಂದರ ಲೋಕ ತೆರೆದುಕೊಂಡಿದೆ.
ಸ್ವಚ್ಛಂದ ನೀರಿನಲ್ಲಿ ಬಳುಕುತ್ತಾ ಮೋಜಿನಾಟ, ಒಂದೇ ಕಡೆ ಕಲರ್ಫುಲ್ ಫಿಶ್ಗಳ ತುಂಟಾಟ. ಎತ್ತ ನೋಡಿದ್ರೂ ಮತ್ಸ್ಯ ಲೋಕವೇ ಮೈದಳೆದಂತ ನೋಟ, ಚಿಣ್ಣರಿಗಂತೂ ಖುಷಿಯ ರಸದೂಟ. ರಾಯಚೂರು ಜಿಲ್ಲೆಯ ಸಿಂಧನೂರು ಪಟ್ಟಣದಲ್ಲಿ ಮೂರು ದಿನಗಳ ರಾಜ್ಯಮಟ್ಟದ ಮತ್ಸ್ಯ ಮೇಳ ಆಯೋಜಿಸಲಾಗಿದ್ದು, ಮತ್ಸ್ಯ ಮೇಳಕ್ಕೆ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಚಾಲನೆ ನೀಡಿದ್ರು. ಸಿಂಧನೂರು ಪಟ್ಟಣದ ಕ್ರೀಡಾಂಗಣದಲ್ಲಿನ ಮೇಳದಲ್ಲಿ ವಿವಿಧ ಬಗೆಯ ಎಂಬತ್ತಕ್ಕೂ ಹೆಚ್ಚು ಅಲಂಕಾರಿಕ ಮೀನುಗಳ ಪ್ರದರ್ಶನ ನಡೆಯುತ್ತಿದೆ. ರಾಜ್ಯದ ವಿವಿಧ ಜಿಲ್ಲೆಗಳ ಮೀನುಗಳ ಪ್ರದರ್ಶನಕ್ಕೆ ಅವಕಾಶ ಕಲ್ಪಿಸಿದ್ದು, ಮೊದಲನೇ ದಿನವೇ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಜಮಾಯಿಸಿದ್ರು. ಇನ್ನು ಈ ಮೇಳದಲ್ಲಿ ಮೀನುಗಳ ಪ್ರದರ್ಶನ ಮಾತ್ರವಲ್ಲದೆ ರೈತರಿಗೆ ಪಂಜರು ಮೀನು ಕೃಷಿ, ಮಿಶ್ರ ಮೀನು ಸಾಕಾಣಿಕೆ, ಸಮಗ್ರ ಮೀನು ಕೃಷಿ ಮತ್ತು ಮಿತ ಬಳಕೆಯ ಮೀನು ಕೃಷಿ ಪದ್ಧತಿ ಬಗ್ಗೆ ಜಾಗೃತಿ ಮೂಡಿಸಲಾಗುತ್ತಿದೆ. ಮತ್ಸ್ಯ ಮೇಳದ ಜೊತೆಗೆ ರಾಜ್ಯಮಟ್ಟದ ಪಶು ಮೇಳ ಕೂಡ ಸಿಂಧನೂರು ಪಟ್ಟಣದಲ್ಲಿ ಆಯೋಜಿಸಲಾಗಿದೆ.
ರೈತರು ಮೀನುಗಾರಿಕೆಯಲ್ಲಿ ಹೊಸ ಪದ್ಧತಿಗಳನ್ನು ಮಾಡೋದಕ್ಕೆ ಮಾಡೆಲ್ಗಳನ್ನು ಇಲ್ಲಿ ತಯಾರು ಮಾಡಿ ತೋರಿಸ್ತಾ ಇದ್ದಾರೆ. ಕೇಜ್ ಫಿ ಫಿಶಿಂಗ್ ಅದರ ಬಗ್ಗೆ ಅವರೊಂದು ಮಾಡೆಲನ್ನು ಮಾಡಿದ್ದಾರೆ. ಮತ್ತು ಸಾಮಾನ್ಯವಾಗಿ ಮೀನುಗಳನ್ನು ಈ ಕೆರೆಗಳಲ್ಲಿ ಯಾವ ಯಾವ ತಳಿಗಳ ಮೀನುಗಳನ್ನ ಬಿಡ್ಬೋದು ಅನ್ನೋದು.
ಮೀನುಗಳಂದ್ರೇನೆ ಕಣ್ಣಿಗೆ ಹಬ್ಬ. ಅದರಲ್ಲೂ ಇದು ಮೇಳ ಆಗಿರೋದ್ರಿಂದ ವೆರೈಟಿ ವೆರೈಟಿ ಫಿಶ್ಗಳು ಒಂದೇ ಸೂರಿನಡಿ ಸೇರಿವೆ. ಸೊ ನೀವು ಕೂಡ ಮತ್ಸ್ಯ ಪ್ರಿಯರಾಗಿದ್ರೆ ಈ ಮೇಳವನ್ನ ಮಿಸ್ ಮಾಡ್ಕೋಬೇಡಿ. Siddu, T V nine, Raichur.